ಸಚಿವ kh ಮುನಿಯಪ್ಪಗೆ ಜನರಿಂದ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ತುಂಬಿದ ಸಭೆಯಲ್ಲಿ ಆಹಾರ ಸಚಿವರಿಗೆ ಫುಲ್ ತರಾಟೆ ತೆಗೆದುಕೊಂಡಿದ್ದಾರೆ. ಇನ್ನು ಸಚಿವ kh ಮುನಿಯಪ್ಪಗೆ ಜನರಿಂದ ಕ್ಲಾಸ್. ತುಂಬಿದ ಸಭೆಯಲ್ಲಿ ಆಹಾರ ಸಚಿವರಿಗೆ ಫುಲ್ ತರಾಟೆ. ದೇವನಹಳ್ಳಿ ತಾಲೂಕಿನ ಯಡಿಯೂರಿನಲ್ಲಿ ಈ ಘಟನೆ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಸಾಲು ಸಾಲು ಅರ್ಜಿಗಳನ್ನ ತಂದು ಸಚಿವರಿಗೆ ನೀಡಿದ ಜನರು ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ಅರ್ಜಿಗಳನ್ನ ಕೊಟ್ಟು ಸಮಸ್ಯೆಗೆ ಪರಿಹಾರವನ್ನ ನೀಡಲು ಆಗ್ರಹ ಮಾಡಿದ್ದಾರೆ. ಇಲ್ಲಿ ಸಚಿವರ ಬೆಂಬಲಿಗರಿಗೆ ಮಾತ್ರ ಎಲ್ಲಾ ಯೋಜನೆಗಳು, ಅವರಿಗೆ ಕೊಟ್ರೆ ನಾವು ಎಲ್ಲಿ ಹೋಗ್ಬೇಕು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿರುವಂತದ್ದು. ಹೋಗ್ಬೇಕು ಎಂದು ಪ್ರಶ್ನೆ ಮಾಡಿದ್ದಾರೆ. ಇನ್ನು ನಾವು ಸೈಟ್ಗೆ ಅರ್ಜಿ ಹಾಕಿದ್ರೆ ಕೊಡ್ತಿಲ್ಲ ಅಂತ ಹೇಳಿ ಇಲ್ಲಿ ಆರೋಪ ಕೇಳಿ ಬರ್ತಾ ಇದೆ. ಅವರಿಗೆ ಕೊಟ್ರೆ ನಾವು ಎಲ್ಲಿ ಹೋಗ್ಬೇಕು ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ ಅಲ್ಲಿನ ಜನರು. ಇನ್ನು ನಾವು ಸೈಟ್ಗೆ ಅರ್ಜಿಯನ್ನ ಹಾಕಿದ್ರೆ ಕೊಡ್ತಿಲ್ಲ ಅಂತ ಹೇಳಿ ಆರೋಪ ಕೇಳಿ ಬಂದಿದೆ. ಇನ್ನು ಅಲ್ಲಿನ ಜನರಿಂದಾನೇ ಈಗ ಮುನಿಯಪ್ಪ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ತುಂಬಿದ ಸಭೆಯಲ್ಲಿ ಆಹಾರ ಸಚಿವರಿಗೆ ಅಲ್ಲಿನ ಜನರು ಫುಲ್ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ದೇವನಹಳ್ಳಿ ತಾಲೂಕಿನ ಯಡಿಯೂರಿನಲ್ಲಿ ಈ ಘಟನೆ ನಡೆದಿದೆ.
ಸಾಹೇಬ್ರಿಗೆ ಮನವಿ ಕೊಟ್ಟಿದ್ದೀರಿ, ಅವ್ರು ಏನ್ ಮಾಡ್ತಾರೆ ನೋಡೋಣ.
ದುಡಿಯೋದೆಲ್ಲ ಬಾಡಿಗೆ ಕಟ್ಟೋದಾಗಿದೆ ಸ್ವಾಮಿ. ಬಾಡಿಗೆ ಮನೆಗಳಿಗೆ ಅವ್ರೆ ಎಲ್ಲರೂ 5,000 ಬಾಡಿಗೆ ದುಡಿಯೋದೆಲ್ಲ ಬಾಡಿಗೆ ಕಟ್ಟೋದು, ತಿನ್ನೋದೇನ್ ನಾವು ಹೊಟ್ಟೆ. ಅವ್ರೇನ ಮತ್ತೆ ಕೇಳೋದಂದ್ರೆ
ಪಂಚಾಯತಿ ಅಧಿಕಾರಿಗಳು ಎಲೆಕ್ಷನ್ ಟೈಮ್ ನ ಮಾತ್ರ ಆಶ್ವಾಸನೆ ಕೊಡ್ತಾರ, ಅಲ್ಲೇ ಜಮೀನು ಇಲ್ಲೇ ಜಮೀನು ನಾವು ಮಾಡ್ಕೊಡ್ತೀರಿ ಅಂತ.
ಯಾರು ಪೊಲೀಸರ? ಯಾರು ಯಾರು ಕರೆದಿರೋದು?
ಕೊಟ್ಟಿದ್ದೀರಿ ಎಲ್ಲ ಮಂಡಲರು ಏನು ಮಾಡ್ಕೊಟ್ಟಿಲ್ಲ ನಮ್ಗ. ಚರಂಡಿ ಇಲ್ಲ, ರೋಡ್ ಇಲ್ಲ, ಮಳೆ ಬಂದ್ರೆ ಮನೆ ಮನೆ ಜಾಗಗಳು 30 ಅಡಿ ಇರೋದು, 30 ಸಂಸಾರ ಮಾಡ್ತಾ ಇದ್ದೀರಿ. ಅದ್ರಾಗ ಮಿಸಿನ ಮನೆಗಳಿದ್ದಂಗೆ ಇವೆ ನಮ್ಮ ಮನೆಗಳು. ನಮ್ಗೆ ಇವಾಗ ಸೈಟುನು ಕಟ್ಟಿಲ್ಲ.
ಯಾವೂರಕ್ಕ?
ಇದೇ ಊರೇ ಎಲ್ಲೂರು.
ಸಮಸ್ಯೆ ಅಂದ್ರೆ ಅದೇ ಚರಂಡಿ ಸಮಸ್ಯೆ ಐತೆ, ರೋಡ್ಗಳಿಲ್ಲ, ಪಾಪ ಕೆಲವ್ರಿಗೆ ಮನೆ ಇಲ್ಲ, ಸೈಟ್ಗಳು ಕೊಡ್ಬೇಕು ಅವ್ರಗ. ಮದ್ವೆ ಮಾಡಿ ಮಾಡಿ ಪಾಪ ಬಾಡಿಗೆ ಮನೆಗಳಾಗ ಇಕ್ಕವ್ರೆ. ಇದೊಂದ್ ಸಮಸ್ಯೆ ಐತೆ. ಅಲ್ಲಿ ಕೇಳವ್ ಅಂದ್ರೆ ಕೇಳಕ್ ನಮ್ಮನ್ ಬಿಡಿಲ್ಲ. ಯಾರ ಅವ್ರಿಗೆ ಪರಿಚಯ ಇರೋರ್ ಇರೋರ್ ಹೋಗಿ ಮಾತಾಡ್ತಾರೆ, ನಾವ್ ಯಾರನ್ನ ಸರ್ ಕೇಳವ?
ಈಗ ಸಚಿವರು ಕೂಡ ಭೇಟಿ ನೀಡಿದ್ರು, ಸಚಿವ ಮನವಿ ಪತ್ರ ಕೊಟ್ಟಿದ್ದಾರೆ.
ಎಲ್ಲಿ ಸರ್, ನಮ್ ಜೊತೆಲಿ ಮಾತಾಡಕ್ಕೆ ಬಿಡಿಲ್ಲ, ಅವ್ರವರೇ ಮಾತಾಡ್ಕೊಂಡ್ರು, ನಾವ್ ಯಾರನ್ನ ಕೇಳ ಹೋಗಿ?
ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಎದುರಾಗ್ತಿದೆ?
ಎಷ್ಟು ಪಾಪ ನಾವು ಮನೆಗಳು ಕಟ್ಟಿದಾನಿಂದ ಇದೇ ಸಮಸ್ಯೆನೆ ಎದುರಿಸ್ತಾ ಇರೋದು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಮು, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ರಾಮು, ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಅಲ್ಲಿನ ಜನರು ಈಗಾಗಲೇ kh muniyappa ಅವರಿಗೆ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಏನಿದು ಸ್ಟೋರಿ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಖಂಡಿತವಾಗ್ಲೂ ಅಂಕಿತಾ, ಏನೋ ಒಂದು ನಿನ್ನೆ ಅಷ್ಟೇ ಆಯೋಜನೆ ಮಾಡಿದ್ದಂತ ಏನು ಸಚಿವರ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಾರ್ವಜನಿಕರಿಗೆ ಮನೆ ಹಂಚುವ ವಿಚಾರದಲ್ಲಿ ಅರ್ಜಿ ಸ್ವೀಕಾರ ಅಂತ ಕಾರ್ಯಕ್ರಮದಲ್ಲಿ ಒಂದು ಈ ಘಟನೆ ನಡೆದಿರುವಂತದ್ದು. ಏನು ಏಕಾಏಕಿ ತುಂಬಿದ ಸಭೆಯಲ್ಲಿ ಒಂದು kh muniyappa ಅವರಿಗೆ ಜನರಿಂದ ತರಾಟೆ ತೆಗೆದುಕೊಳ್ಳುವಂತ ಒಂದು ಸನ್ನಿವೇಶ ಸೃಷ್ಟಿಯಾಗಿರುವಂತದ್ದು. ಏನು ಹಲವಾರು ದಿನಗಳಲ್ಲಿ ಏನು ಒಂದು ನಿವೇಶನಗಳಿಗಾಗಿ ಅರ್ಜಿಗಳನ್ನ ಸಲ್ಲಿಸುವಂತ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಒಂದು ಅರ್ಜಿಗಳು ಸಲ್ಲಿಸುವಂತ ಒಂದು ವೇದಿಕೆ ಸಜ್ಜಾಗಿತ್ತು. ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಚಿವರಿಗೆ ಒಂದು ತರಾಟೆ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿರುವಂತದ್ದು. ಏನು ಸ್ಥಳೀಯ ವ್ಯಕ್ತಿಗಳಿಗೆ ಒಂದು ಪ್ರಾತಿನಿಧ್ಯ ನೀಡದೆ ಒಂದು ಸಚಿವರ ಬೆಂಬಲಿಗರಿಗೆ ಆಗ್ಲಿ, ಸಚಿವರ ಒಂದು ಫಾಲೋವರ್ಸ್ಗಾಗ್ಲಿ ಒಂದು ಎಲ್ಲಾ ಒಂದು ಯೋಜನೆಗಳನ್ನು ನಿಯೋಜನೆ ಆಗ್ತಾ ಇತ್ತು ಅಂತ ಆರೋಪಿಸಿ ಒಂದು ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಹೆಚ್ಚಿನ ಪ್ರಮಾಣದಲ್ಲಿ ಜನರು ಸೇರಿರುವಂತ ಈ ಒಂದು ಗ್ರಾಮದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೈಡ್ರಾಮಾ ನಿನ್ನೆ ನಡೆದಿರುವಂತದ್ದು. ಏನೋ ಒಂದು ಸಚಿವರ ಬೆಂಬಲಿಗರಿಗೆ ಮತ್ತು ಸಚಿವರ ಒಂದು ಕಾರ್ಯಕರ್ತರಿಗೆ ಮಾತ್ರ ಈ ಒಂದು ಯೋಜನೆಗಳ, ಸರ್ಕಾರಿ ಯೋಜನೆಗಳ ಈ ಒಂದು ನಿಟ್ಟಿನಲ್ಲಿ ಒಂದು ಧಮಕಿ, ಒಂದು ಘೇರಾವ್ ಹಾಕೊಂಡಿರುವಂತದ್ದು. ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ಎಲ್ಲಾ ಆಯಾಮಗಳಲ್ಲಿ ನಡೀತಿದ್ರು ಸಹಿತ ಸಚಿವರು ಕೂಡ ಸಮಾಧಾನ ಪಡಿಸಿ ತರತರಿಯಲ್ಲಿ ಓಡುವಂತ ಕಾರ್ಯಕ್ಕೆ ಮಗ್ನ ಆಗ್ತಾರೆ. ಇನ್ನು ಒಂದು ಆ ಒಂದು ನಿಟ್ಟಿನಲ್ಲಿ ಸ್ಥಳದಲ್ಲಿದ್ದಂತ ಜನರು ಒಂದು ಗುಂಪು ಗುಂಪು ಕಟ್ಟಿಕೊಂಡು ಏಕಾಏಕಿಯಾಗಿ ಒಂದು ಸಚಿವರಿಗೆ ಒಂದು ಗರವ್ ಹಾಕೊಳ್ತಾರೆ. ಏನು ಒಂದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಒಂದು ಮತ್ತೆ ಸರ್ಕಾರದಿಂದ ನಿಯೋಜನೆ ಮಾಡಿರುವಂತಹ ಏನು ಅರ್ಜಿಗಳನ್ನ ಸ್ವೀಕಾರ ಮಾಡ್ಲಿಕ್ಕೆ ತಮ್ಮ ಕಾರ್ಯಕರ್ತರು ಮತ್ತು ತಮ್ಮ ಬೆಂಬಲಿಗರಿಗೆ ಮಾತ್ರ ಆ ವೇದಿಕೆ ಸಜ್ಜು ಮಾಡ್ಕೊಳ್ತಾ ಇದ್ರಿ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ, ನಾವು ಈಗಾಗಲೇ ಬಾಡಿಗೆ ಮನೆಗಳಲ್ಲಿ ನಿವಾಸ ವಾಸ ಮಾಡ್ಕೊಳ್ತಾ ಇದೀವಿ, ಆದ್ರೂ ಸಹಿತ ನಮ್ಗೆ ಇಷ್ಟೆಲ್ಲ ಅರ್ಜಿಗಳು ಕೊಟ್ಟರು ಕೂಡ ಇಲ್ಲೇ ತನಕ ಯಾವ್ದು ಕೂಡ ನಮ್ಗೆ ಈಡೇರಿಸ್ಕೊಟ್ಟಿಲ್ಲ. ಒಟ್ಟಾರೆಯಾಗಿ ಏನು ಒಂದು ಸಚಿವರ ಕಾರ್ಯಕ್ರಮದಲ್ಲಿ ಗರವ್ ಹಾಕಿರುವಂತದ್ದು ಎಲ್ಲೋ ಒಂದ್ ಕಡೆ ವ್ಯಾಪಕ ಖಂಡನೆಗೆ ಗ್ರಾಸವಾಗಿದೆ ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಇದೆ ಅನ್ನುವಂಥದ್ದು ಈ ಕಾರ್ಯಕ್ರಮದ ಒಂದು ಉದ್ದೇಶ ಆಗಿತ್ತು ಅಂತ ಹೇಳ್ಬೋದು ಅಂಕಿತಾ.
Okay, Thank you Ramu ನಿಮ್ಮೆಲ್ಲ ಮಾಹಿತಿಗೆ.